ಯಾವತ್ತಾದ್ರೂ ತಿನ್ಬೋದು.
ಯಾವ
ನಲ್ವತ್ತು ರೂಪಾಯಿ ಕೊಟ್ಟು ನಾಲ್ಕು ಮುದ್ದೆ ಎರಡು ರೈಸ್ ತಿಂದ್ರೆ ಸಾವಿರ ರೂಪಾಯಿ.
ಹಾಂ ಸಾವಿರ.
ಉಂಡು ಹೋದ ಕೊಂಡು ಹೋದ
ಸದ್ಯ ಚೆನ್ನಾಗಿ ಊಟ ಮಾಡಿ ಚೆನ್ನಾಗಿರ್ಬೇಕು.
ಅಷ್ಟೇ. ನಮ್ಮೂರಲ್ಲಿ ನಲ್ವತ್ತು ರೂಪಾಯಿಗೆ ಒಂದೇ ರೈಸ್ ಕೊಡೋದು.
ಹೌದು, ಈಗ ಬೆಂಗಳೂರಿಗೆ ಹೋದ್ರೆ ಒಂದು ಇಡ್ಲಿ, ಒಂದು ಪ್ಲೇಟ್ ಇಡ್ಲಿ ವಡೆ, ಒಂದು ಟೀ ತಗೊಂಡ್ರೆ ನೂರು ರೂಪಾಯಿ ಕೊಟ್ಬಿಟ್ಟು ಬರಬೇಕು. ಇಲ್ಲಿ ನಲ್ವತ್ತು ರೂಪಾಯಿ ಫುಲ್ ಮಿಲ್ಸು.
ಹೌದು,
ನೀವು ಎರಡು ಮಾಡ್ತೀರೋ, ಮೂರು ಮುದ್ದೆ ಮಾಡ್ತೀರೋ, ಎಷ್ಟು ರೈಸ್ ಬೇಕಾದ್ರೂ ಹಾಕೊಳ್ಳಿ, ಸಾಂಬಾರು ಎಷ್ಟಾರು ಹಾಕೊಳ್ಳಿ, ಎಲ್ಲ ಮಾಡಿ ಫುಲ್ ಮಿಲ್ಸ್ ಒಟ್ಟಲ್ಲಿ ನಲ್ವತ್ತು ರೂಪಾಯಿ.
ಹ್ಞೂ
ನಲ್ವತ್ತು ರೂಪಾಯಿ ಕೊಟ್ಟರೆ ಎಷ್ಟು ಬೇಕಾದ್ರೂ ಊಟ ಮಾಡ್ಬೋದು. ನಮ್ಮ ಕೆಪಾಸಿಟಿ. ನಾವು ಒಂದು ಮುದ್ದೆ ಒಂದಿಷ್ಟು ರೈಸ್ ತಿಂತೀವಿ.
ಅಷ್ಟೇ.
ಚೆನ್ನಾಗಿ ತಿನ್ನೋರು ಬಂದರೆ ಒಳ್ಳೆ ಫುಡ್ಡು, ಒಳ್ಳೆ ಮನೆಯಲ್ಲಿ ಮಾಡೋದ್ ಥರ ಇರುತ್ತೆ, ಟೇಸ್ಟು ಕೂಡ ಚೆನ್ನಾಗಿದೆ.
ಹ್ಞೂ So hi hello everyone, welcome back to Thaja street food Guru. ನಾವು ಇವತ್ತು ಕೆಸ್ತೂರ್ ಹತ್ರ ಬಂದಿದ್ದೀವಿ. ಇದು ಬಂದು ನಿಮಗೆ ಕುಣಿಗಲ್ಗೆ ಹೋಗೋ ರೋಡು, ಈ ಕಡೆ ಹೋದ್ರೆ ಮದ್ದೂರ್ಗೆ ಹೋಗೋ ರೋಡು, ಕೆಸ್ತೂರು, ಕೆಸ್ತೂರು ಹತ್ರ ಹಂಪಲಾಪುರ ಅಂತ. ಇಲ್ಲಿ ನಿಮಗೆ ಹೋಟೆಲ್ ಗೋಕುಲ ಅಂತ ಇದೆ. ಬರೀ ನಲ್ವತ್ತು ರೂಪಾಯಿಗೆ ಮುದ್ದೆ, ಉಪ್ಸಾರು, ಅನ್ನ, ಸಾಂಬಾರು ಏನಾದರೂ ತಿನ್ನಿ, ಅನ್ಲಿಮಿಟೆಡ್ ಕೊಡ್ತಾ ಇದ್ದಾರೆ. ನಾಲ್ಕು ಮುದ್ದೆ ಎರಡು ರೈಸ್ ತಿಂದರೆ ಒಂದು ಸಾವಿರ ರೂಪಾಯಿ ಕೊಡ್ತಾರಂತೆ. ಸೊ ಮುದ್ದೆ ಕಾಂಪಿಟೇಷನ್ ಅಂತೂ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಅನ್ಲಿಮಿಟೆಡ್ ಆಗಿರಿ ಕೊಡ್ತಿರೋಂಥ ಒಂದು ಅನ್ಲಿಮಿಟೆಡ್ ಮೀಲ್ಸ್ ಯಾರು ತಿನ್ಕೊಬರೋಣ. ಮೇನ್ ರೋಡಲ್ಲಿ ದೊಡ್ಡದಾಗಿ ಬೋರ್ಡ್ ಕಾಣುತ್ತೆ, ಹೋಟೆಲ್ ಗೋಕುಲ ಫುಲ್ ಮೀಲ್ಸ್ ನಲ್ವತ್ತು ರೂಪಾಯಿ. ತಟ್ಟೆಲಿ ಹಾಕಿ ಮುದ್ದೆ, ಉಪ್ಸಾರು, ಸೊಪ್ಪು ಎಲ್ಲ. ಹೋಟ್ಲು ಮಾತ್ರ ಭಯಂಕರ ದೊಡ್ಡದಾಗಿದೆ. ಒಂದು ಒಂದೂವರೆ ಟೈಮ್ಗೆ ಮುದ್ದೆ ಉಪ್ಸಾರು ಬಾರಿಸ್ತವ್ರೆ. ಅಂಕಲ್ ನಮಸ್ಕಾರ ಅಂಕಲ್.
ಬನ್ನಿ ಸರ್. ನಮಸ್ಕಾರ, ಬನ್ನಿ.
ನಲ್ವತ್ತು ರೂಪಾಯಿಗೆ ಹಾಂ ಹೆಂಗೆ ಕೊಡ್ತಿದ್ರ ನೀವು ಅನ್ಲಿಮಿಟೆಡ್ ಆಗಿ ಮುದ್ದೆ?
ಹಾಂ, ಇರಲಿ, ಊಟ ಮಾಡಿ. ಮುದ್ದೆ ಮತ್ತು ರೈಸು, ಸಾಂಬಾರು ಬೇಕಾದ್ರೆ ಸಾಂಬಾರು, ಮಜ್ಜಿಗೆ ಬೇಕಾದ್ರೆ ಮಜ್ಜಿಗೆ, ಉಪ್ಸಾರು, ಸೊಪ್ಪು.
ಹಾಂ ಹ್ಞೂ ಹ್ಞೂ ಓಕೆ.
ಹಾಂ, ನಲ್ವತ್ತು ರೂಪಾಯಿ.
ನಲ್ವತ್ತು ರೂಪಾಯಿಗೆ ಇವಾಗ ನಲ್ವತ್ತು ರೂಪಾಯಿ ಕೊಟ್ಟು ನಲ್ವತ್ತು ನಾಲ್ಕು ಮುದ್ದೆ ತಿಂದರೆ
ಐದು ಮುದ್ದೆ ತಿಂದರೆ ಒಂದು ಸಾವಿರದ ಒಂದು ರೂಪಾಯಿ ಬಹುಮಾನ.
ಇವತ್ತು ಕೊಟ್ಟರೆ ತಿಂದರೆ ಕೊಡ್ತೀರಾ?
ಹಾಂ, ಇವತ್ತು ತಿಂದ್ರು ಯಾವ ವಾರ ಬೇಕಾದ್ರೂ ತಿನ್ಬೋದು.
ಸೋಮವಾರ ಮಾತ್ರ ಅಲ್ವಾ? ಯಾವತ್ತಾದ್ರೂ ತಿನ್ಬೋದು.
ಯಾವ
ನಲ್ವತ್ತು ರೂಪಾಯಿ ಕೊಟ್ಟು ನಾಲ್ಕು ಮುದ್ದೆ ಎರಡು ರೈಸ್ ತಿಂದರೆ ಸಾವಿರ ರೂಪಾಯಿ.
ಹಾಂ, ಸಾವಿರ.
ಉಂಡು ಹೋದ ಕೊಂಡು ಹೋದ.
ಹಾಂ,
ಸರಿ ತೋರಿಸಿ ಮುದ್ದೆ ಎಷ್ಟಪ್ಪ ಐತೆ? ಹಾಂ ಸರಿಯಾಗಿ ಇದೆ ಮುದ್ದೆ. ಅಂಕಲ್ ಸೈಡ್ಗೆ ಹೋಗ್ಬಿಟ್ರು. ಅಂಕಲ್ ಎಷ್ಟು ವರ್ಷ ಆಯ್ತು ಅಂಕಲ್ ಇದು ಓಪನ್ ಆಗಿ?
ಎರಡು ವರ್ಷ ಆಯಿತು.
ಎರಡು ವರ್ಷ ಆಗಿದೆ.
ಹಾಂ,
ಮೊದಲು ಮಾಡ್ತಿದ್ ಏನು ಮಾಡ್ತಿದ್ರಿ?
ಮೊದಲು ನಾವು ಬೇರೆ ಬಿಸ್ನೆಸ್ ಮಾಡ್ತಿದ್ದೋ.
ಹ್ಞೂ
ಈಗ ನಮ್ಮ ತಂದೆಯವರು ಹೋಟ್ಲು ಮಾಡ್ತಿದ್ರು.
ಓಕೆ.
ಆ ಹೋಟ್ಲು ಮಾಡಿ ಕೆಸ್ತೂರಲ್ಲಿ ಒಂದು ಕರ ಸಾಕಿ, ಒಂದು ಹೋಟ್ಲು ಮಾಡಿ, ಒಂದು ಹೋರಿ ಸಾಕಿ, ಒಂದು ಸಾವಿರ ರೂಪಾಯಿ ಮಾರಿ ಜಮೀನು ತೆಗೆದು ಎರಡು ಕಾಲು ಎಕರೆ ಒಂದು ಸಾವಿರ ರೂಪಾಯಿಗೆ ಯಾವ ಹೆಸ್ರು ಉಳೀಲಿ ಅಂತ ಮಾಡ್ತಾರೆ.
ಹಾಂ ಕರ ಎಷ್ಟಿದೆ ಜಮೀನು? ಎಷ್ಟು? ಒಂದು ಸಾವಿರ ರೂಪಾಯಿಗಾ? ಯಾವ ಕಾಲದಲ್ಲಿ? ಅಂಕಲ್ ಬಿ ಫುಲ್ ಬ್ಯುಸಿ. ಇದು ಉಪ್ಸಾರು. ಉಪ್ಸಾರು ಖಾರ ಮಿಕ್ಸ್ ಆಗಿದೆಯಾ? ಇಲ್ಲ ಇಲ್ಲ ಅಲ್ಲ.
ಇಲ್ಲ ಇಲ್ಲ ಬೇರೆ ಇರ್ತದೆ, ಬೇರೆ ಕೊಟ್ಟಿರ್ತೀವಿ, ಬೇಕಾದ್ರೆ ಹಾಕೋಬೋದು.
ಉಪ್ಸಾರು ಓಕೆ. ಇದು ಪಲ್ಯ. ಪಲ್ಯ ಒಂದೇ ಥರನಾ?
ಹ್ಞೂ, ತಪ್ಪಂದೆ.
ಯಾವಾಗ ಒಂದೇ ಥರನಾ?
ಹಾಂ, ಡೈಲಿ ಬದಲಾಯಿಸ್ತಾರೆ.
ಅವರೆಕಾಳು ಬೇರೆ ಹಾಕಿದಿರಾ? ಏನು ಸೊಪ್ಪು ಇದು? ಕೀರೆ ಸೊಪ್ಪಾ? ಇದು ಉಪ್ಸಾರು ಖಾರ. ಆಹಾ, ಗುಡ್ ಖಾರ. ಹ್ಞೂ ಹ್ಞೂ ಸಾಂಬಾರು, ತರಕಾರಿ ಸಾಂಬಾರು ಇದೆ.
ತರಕಾರಿ ಸಾಂಬಾರು.
ಅಣ್ಣ ಹೆಂಗಿದೆ ಊಟ?
ಸೂಪರಾಗಿದೆ ಸರ್. ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಈ ಥರ ಊಟ ಕೊಡೋದಿಲ್ಲ.
ಹ್ಞೂ
ನಲ್ವತ್ತು ರೂಪಾಯಿಗೆ ನಾವು ಈ ಕಡೆ ಮಂಡ್ಯಕ್ಕೆ ಹೋಗ್ಬೇಕಾದ್ರೆ ಪ್ರತಿ ಸರಿನೂ ಇಲ್ಲಿ ಊಟ ಮಾಡೇ ಹೋಗೋದು. ಇವತ್ತು ಹೆಚ್ಚು ಕಡಿಮೆ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿಗೆ ಒಂದು ಕಾಫಿ ಬರುತ್ತೆ. ಅಂಥದ್ರಲ್ಲಿ ಇಂಥ ಒಳ್ಳೆ ಊಟನ ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲೂ ಕೊಡೋಕೆ ಸಾಧ್ಯ ಇಲ್ಲ. ಮುದ್ದೆ, ರೈ ರೈಸು, ಚಪಾತಿ ಅನ್ಲಿಮಿಟೆಡ್ಡು. ಆಮೇಲೆ ಸೊಪ್ಪಿನ ಸಾರು ಭಾರಿ ಫೇಮಸ್ ಇಲ್ಲಿ. ನಾವು ಬಂದಾಗೆಲ್ಲ ಊಟ ಮಾಡೇ ಹೋಗೋದು.
ಇದು ಮೂವತ್ತು ರೂಪಾಯಿ.
ಇಲ್ಲಿ ಗೌಡಗೆರೆ ತುಂಬ ಹತ್ತಿರ.
ಹ್ಞೂ
ಇದು ಕೆಸ್ತೂರು ಅಂತ ಹೇಳಿ ಗೌಡಗೆರೆ. ಇಲ್ಲಿ ದೇವಸ್ಥಾನಕ್ಕೆ ಹೋಗೋರೆಲ್ಲ ತುಂಬ ಭಕ್ತಾದಿಗಳು ಬರ್ತಾರೆ. ಒಂದ್ಸರಿ ವಿಸಿಟ್ ಮಾಡಿ. ಗೋಕುಲ ಅಂತ ಹೇಳಿ ಹೋಟ್ಲಿದು, ಕೆಸ್ತೂರು ಆ್ಯಕ್ಚುಲಿ ಲೊಕೇಶನ್ನು. ತುಂಬ ಚೆನ್ನಾಗಿದೆ ಊಟ.
ಹಾಂ,
ಆಮೇಲೆ ರೈಸ್ ನೋಡೋಣ ತಿನ್ನೋಕ್ಕಾಗತ್ತಾ ಇಲ್ಲ ಅಂತ. ಹೆಂಗೆ ಕೊಡ್ತಿದ್ದೀರಾ ಇಷ್ಟು ಕಮ್ಮಿಗೆ ನೀವು?
ಇಲ್ಲಿ ಊಟ ಮಾಡ್ತಾರೆ
ಹಾಂ, ಎಲ್ಲ ಹೆಂಗೆ ಕೊಡ್ತಿದ್ದೀರಾ?
ಎಲ್ಲ ಸೌದೆ ಅಡುಗೆ, ಸಂಪಾದನೆ ಎಲ್ಲ ಸೌದೆ ಅಡುಗೆ ಫುಡ್ಡು.
ಓಕೆ. ಹಾಂ ಹಾಂ ಹಾಂ.
ಏ ಹೆಂಗ್ ಗೀಟುತ್ತಣ್ಣ ನಿಮ್ಗಿದು?
ಅಲ್ಲ ಗೀಟದೇ ಇಲ್ವಲ್ಲ?
ಏನು ಏನು ನಮಗೆ ಆ ದುಡ್ಡು
ನಲ್ವತ್ತು ರೂಪಾಯಿಗೆ ಏನ್ ಎರಡು ಇಡ್ಲಿ ತಗೊಂಡ್ರೆ
ಖಾರ ಹಾಕಿ, ಖಾರ ಹಾಕಿ.
ಅಲ್ಲ ಅಲ್ಲ ಹಾಕ್ಕೊಡುತ್ತೆ.
ಮುಗ್ದೈತಲ್ಲ. ಎರಡು ಇಡ್ಲಿ ತಗೊಂಡ್ರೆ ನಲ್ವತ್ತು ರೂಪಾಯಿ, ನೀವು ಅನ್ಲಿಮಿಟೆಡ್.
ನೀವು ಇಲ್ಲಿ ಹಾಕಿರ್ತಾರೆ ಒಳಗೆ, ಎಷ್ಟು ಬೇಕೋ ಅಲ್ಲಿ ಹಾಕೋಬೋದು.
ಹೌದಾ, ಸರಿ ಸರಿ.
ಏನು ಬೇಕಾದ್ರೂ ಊಟ ಮಾಡ್ಬೋದು. ಇಟ್ಕೊಂಡು ಸೊಪ್ಪಲ್ಲಿ ಸಾಲಿಲ್ಲ ಅಂದ್ರೆ ಹಾಕ್ಸ್ಕೊಬೋದು, ಚಪಾತಿ ಬೇಕಾದ್ರೆ ಇಟ್ಕೊಬೋದು.
ಹ್ಞೂ ಚಪಾತಿ ಕೊಡ್ತೀರಾ ನಲ್ವತ್ತು ರೂಪಾಯಿಗೆ?
ಹಾಂ, ಚಪಾತಿ, ಹಾಂ, ಎರಡು ಚಪಾತಿ ಫುಲ್ ಪ್ಲೇಟ್. ಹಾಂ, ನಮಗೊಂದು ಅರವತ್ತೈದು ಅರವತ್ತೆಂಟು ಆಗಿದೆ.
ಓ, ಎಷ್ಟು ನಿಮ್ಮ ವಯಸ್ಸು? ಅರವತ್ತೈದು ಅರವತ್ತೆಂಟು. ಲಾಭ ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ ನೀವು? ನೀವೇ ಇನ್ನೂ ಕಳ್ಕೊತಿರಂಗಿದ್ದೀರಾ ಇದರಲ್ಲಿ
ಇಲ್ಲ ಇಲ್ಲ, ಕಳ್ಕೊಳ್ಳೋದೇನಿಲ್ಲ. ಸದ್ಯ ಜನ ಊಟ ಮಾಡಿ ಚೆನ್ನಾಗಿರ್ಬೇಕು.
ಅಷ್ಟೇ. ನಿಮ್ಮ ಹೆಸರು ನಾನು ಕೇಳೋದೇ ಮರ್ತ್ಬಿಟ್ಟೆ.
ದಾಸಪ್ಪ ಅಂತ.
ದಾಸಪ್ಪ. ಇವ್ರು ಫುಲ್ ಫೇಮಸ್ ನೀವು.
ಹಾಂ, ಇದೇವರು
ನೀವು ಇದೇ ಊರಾ? ಎರಡೂವರೆ ಎಕರೆ ಆವಾಗಲೇ ತಗೊಂಡಿದ್ರೆ ಎಪ್ಪತ್ತೆಂಬತ್ತು ವರ್ಷದಲ್ಲೇ
ಅವರು ನಮ್ಮ ಅಪ್ಪ ನಮ್ಮ ಅಪ್ಪ ಸಂಪಾದನೆ ಮಾಡಿತ್ತು. ಇಲ್ಲಿ ನಾವು ಒಂದು ಕುಂಟೆನೂ ತೆಗಿತಾಗಲ್ಲ.
ಆಗಲ್ಲ. ನೋಡ್ಗುರು ಉಪ್ಸಾರು.
ಕೂತ್ಕೊಳ್ಳಿ ಸರ್, ಊಟ ಮಾಡಿ.
ಆಹಾ ಹಾ ಹಾ, ಮುದ್ದೆ ಮಾತ್ರ ಓಹೋ ಗುರು, ಮುದ್ದೆ ಮಾತ್ರ ಹೆಂಗೆ ಮನೇಲೂ ಕಟ್ಟಲ್ಲ ಗುರು ಇಷ್ಟು ಚೆನ್ನಾಗಿ, ಗಂಟೆ ಇಲ್ಲ ನೋಡು. ಸಾರು ನಿಂಬೆಹಣ್ಣು ಕೊಟ್ಟಿದ್ದಾರೆ, ನಿಂಬೆಹಣ್ಣು ಹಿಂಡ್ಕೋಬೇಕು. ಆಹಾ ಹಾ ಹಾ, ನಿಂಬೆಹಣ್ಣು, ಉಪ್ಸಾರು, ಮುದ್ದೆ, ಸೊಪ್ಪು ಪಲ್ಯ, ಸೂಪರ್. ತೃಪ್ತಿ. ಮುದ್ದೆ ಉಪ್ಸಾರೆ ತೃಪ್ತಿ ಗುರು, ಸಖತ್ತಾಗಿದೆ. ಖಾರ ಮಾತ್ರ ಅದಕ್ಕೆ ನಮ್ಮ ಮನೆಗಳಲ್ಲೆಲ್ಲ ಖಾರಕ್ಕೆ ಈ ಕಾಳುಗಳೆಲ್ಲ ಸೊಪ್ಪೆಲ್ಲ ಹಾಕ್ಬಿಡ್ತಾರೆ ಖಾರಕ್ಕೆ, ಸ್ವಲ್ಪ ಗಟ್ಟಿಯಾಗಲಿ. ಇದರಲ್ಲಿ ಪ್ಯೂರ್ ಖಾರ ಉಪ್ಸಾರು, ಅದರಲ್ಲೂ ಒಂದು ನಿಂಬೆಹಣ್ಣು ಹೋಗಿರೋದಕ್ಕೆ ಸೂಪರಾಗಿದೆ. ಒಟ್ಟಿನಲ್ಲಿ ನೀವು ಅದೇ ಅವ್ರು ಹೇಳ್ದಂಗೆ ಗೌಡಗೆರೆ ದೇವಸ್ಥಾನಕ್ಕೆ ಯಾರು ಹೋಗ್ತಿದ್ರೆ ಅಲ್ಲಿ ಚನ್ನಪಟ್ಟಣದ ಒಳಗಡೆಯಿಂದ ಬಂದ್ಬಿಡ್ತಾರೆ ಜನ. ನೀವು ಮದ್ದೂರು ಬಂದು ಮದ್ದೂರು ಕೆಸ್ತೂರ್ ಮೇಲೆ ಈ ಕಡೆ ಬಂದರೆ ಆರಾಮಾಗಿ ಒಳ್ಳೆ ಊಟ ಮಾಡ್ಕೊಂಡು ಹೋಗ್ಬೋದು. ಟೈಮಿಂಗ್ಸ್ ಏನು ಹೇಳಿಲ್ಲ ಅಂಕಲ್ ನೀವು?
ಟೈಮು ಹನ್ನೆರಡುವರೆಯಿಂದ ನಾ ಐದು ನಾಲ್ಕು ಗಂಟೆ ಐದು ಗಂಟೆ ಸಿಗ್ತದೆ.
ಬೆಳಿಗ್ಗೆ ನಾಷ್ಟ ಬೆಣ್ಣೆ ಮಸಾಲೆ
ಬೆಳಗ್ಗೆ ನಾಷ್ಟನೂ ಸಿಗುತ್ತಾ? ಬೆಳಗ್ಗೆ ದೋಸೆ ಐಟಮ್ ಸಿಗುತ್ತೆ. ಇಲ್ಲೇ ದೋಸೆದು ಇಲ್ಲೇ ಇದೆ ನೋಡಿ ಕಲ್ಲು.
ಪೂರಿ ಉದ್ದಿನವಡೆ, ಪೂರಿ ಉದ್ದಿನವಡೆ, ಬೆಣ್ಣೆ.
ಪೂರಿ, ಉದ್ದಿನ ವಡೆ, ಮಸಾಲೆ ದೋಸೆ, ಬೆಣ್ಣೆ ದೋಸೆ, ಸೆಟ್ ದೋಸೆ ಅವೆಲ್ಲ ಏನು ರೇಟು?
ಹಾಂ, ಎಲ್ಲ ಮಾಮೂಲಿ ರೈಟ್ ಅದು ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ.
ಹಾಂ, ಊಟ ಮಾತ್ರ ನಲ್ವತ್ತು ರೂಪಾಯಿ.
ಊಟ ಮಾತ್ರ ಫಿಕ್ಸ್.
ಒಳ್ಳೆ ಊಟ ನಲ್ವತ್ತು ರೂಪಾಯಿಗೆ. ಐದು ಗಂಟೆವರೆಗೂ ಇರ್ತಾರೆ. ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಸ್ಟಾರ್ಟ್ ಆದರೆ. ಸುತ್ತಮುತ್ತ ಬಂದರೆ ವಿಸಿಟ್ ಮಾಡಿ, ಖುಷಿಯಾಗಿ ಹೋಗ್ತೀರಾ ಊಟ ತಿಂದರೆ. ಮುಗಿಸ್ಬಿಟ್ಟು ಅನ್ನ ಅನ್ನ ತೊಗೊತೀನಿ ತಡ್ರಿ. ಅಂಕಲ್, ಸಾವಿರ ರೂಪಾಯಿ ಯಾರಾದರೂ ಗೆದ್ದಿದ್ದೀರಾ?
ಯಾರು ತಿಂದಿಲ್ಲ ಸರ್.
<laughs> ಯಾರು ಗೆದ್ದಿಲ್ವಾ? ಸಾಂಬಾರು ಸ್ವಲ್ಪ ಉಪ್ಸಾರಲ್ಲಿ ತಿನ್ಕೊಂಡು ಆಮೇಲೆ ಸೊ ಆಮೇಲೆ ತರಕಾರಿ ಸಾಂಬಾರಲ್ಲಿ ತಿನ್ಬೋದು. ಉಪ್ಸಾರು ಸ್ವಲ್ಪ ಪಲ್ಯ ಹಾಕ್ಕೊಂಡು ತಿನ್ನಬೇಕು, ಚೆನ್ನಾಗಿರುತ್ತೆ.
ಇಲ್ಲ ಸ್ವಲ್ಪ ರೈಸ್ ಎಷ್ಟು.
ಮುದ್ದೆಗಿನ ರೈಸ್ಗಿನ್ನೂ ಸಖತ್ತಾಗಿದೆ ಸಾಂಬಾರು. ಹ್ಞೂ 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 ಚೆನ್ನಾಗಿದೆ ರೈಸ್ ನೋಡಿ. ಬೆಂಗಳೂರೆಲ್ಲ ಸಣ್ಣ ಅಕ್ಕಿ, ಬುಲೆಟ್ ರೈಸು ಅದು ಇದು ಅಂತ ತಿಂತೀವಿ. ನೀವೇ ಬೆಳೆದಿರೋದಾ ಇದು?
ಏನು ರೈಸು?
ಅಯ್ಯೋ, ದಪ್ಪ ನಾರ್ಮಲ್ ನಾರ್ಮಲ್ ಅಕ್ಕಿ, ಸಾಂಬಾರು ಅಕ್ಕಿ ಇದು, ತರಕಾರಿ ಸಾಂಬಾರು ಅಕ್ಕಿ.
ಸಾಂಬಾರು. ಹಾಂ.
ಹಾಂ, ಸಾಕು ಸಾಕು ಸಾಕು. ಹಾಂ ಹಾಂ ತರಕಾರಿ ನೋಡಿ, ಮೂರ್ನಾಲ್ಕು ಥರ ತರಕಾರಿ ಹಾಕೋರು. ಇದು ಕ್ಯಾರೆಟು, ಇದು ಏನಂತಾರೆ ಇದು ಅಡುಗೆ ಸೌತೆಕಾಯಿ, ಕ್ಯಾಪ್ಸಿಕಮ್ಮು, ಬೀನ್ಸು. ಬಿಸಿಲು ಸಿಕ್ಕಾಪಟ್ಟೆ ಇದೆ ಹೊರಗಡೆ. ಬಿಸಿ ಬಿಸಿ ಊಟ ತಿಂತಿದ್ರೆ ಮೈಯಲ್ಲೆಲ್ಲ ಬೆವರು ಕಿತ್ಕೋತಿದೆ. ಬೋಂಡಾನು ಸಿಗುತ್ತಿಲ್ಲ, ಬಟ್ ಇದು ಅನ್ಲಿಮಿಟೆಡ್ ಅಲ್ಲ, ಇದಕ್ಕೆ ದುಡ್ಡು ಕೊಡಬೇಕು. ಆಲೂಗಡ್ಡೆ ಬೋಂಡ ಚೆನ್ನಾಗಿದೆ ಗುರು ಒಟ್ಟು. ಕಮ್ಮಿ ಕೊಡ್ತಾರೆ ಅಂದ್ಬಿಟ್ಟು ಕ್ವಾಲಿಟಿಲೆಲ್ಲ ಏನು ಮೋಸ ಇಲ್ಲ. ನಲ್ವತ್ತು ರೂಪಾಯಿಗೆ ಕೊಟ್ಟರೆ ಡೌಟ್ ಪಡ್ತಾರೆ ಜನ, ಹೆಂಗೆ ಕೊಡ್ತಾರೋ ಏನು ಅಂತ. ಬಟ್ ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ, ಒಳ್ಳೆ ಊಟ ಕೊಡ್ತಿದ್ದಾರೆ. ಸುತ್ತಮುತ್ತ ಬಂದರೆ ಟ್ರೈ ಮಾಡಿ. ಹಂಪ್ಲಾಪುರ, ಕೆಸ್ತೂರಿಂದ ಸ್ವಲ್ಪ ಮುಂದೆ ಹಂಪ್ಲಾಪುರ ಅಂದ್ಬಿಟ್ಟು ಮೇನ್ ರೋಡ್ ಪಕ್ಕದಲ್ಲೇ ಇದೆ. ಗೋಕುಲ ಅಂತ ಹೋಟ್ಲ್ ಹೆಸರು. ಲೊಕೇಶನ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ, ವಿಸಿಟ್ ಮಾಡಿ.